ಇಂತಹ ಶಾಲೆಗಳು ಇರುವುದೇ ಅದಕ್ಕಾಗಿ. ಒಂದು ವಿದ್ಯಾರ್ಥಿಯ ಎಲ್ಲ ದಿಕ್ಕಿನಲ್ಲಿ ಕೂಡ ಅವನನ್ನ ಮುಂದುವರಿಸಿಕೊಂಡು.
ಆತ್ಮೀಯ ವೀಕ್ಷಕರೇ, ವಿದ್ಯಾರ್ಥಿ ಜೀವನದಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಮಾಹಿತಿ ದೊರೆತರೆ ಮುಂದೆ ಉತ್ತಮ ನಾಯಕರಾಗಬಹುದು, ರಾಜಕೀಯ ಮುತ್ಸದ್ದಿ ಆಗಬಹುದು. ಆ ನಿಟ್ಟಿನಲ್ಲಿ ಹೇರಾಡಿಯ ವಿದ್ಯೇಶ ವಿದ್ಯಮಾನ್ಯ ಶಾಲೆಯ ಚುನಾವಣಾ ಕಾರ್ಯಕ್ರಮ ಜರುಗಿತು. ಆ ಚುನಾವಣಾ ಕಾರ್ಯಕ್ರಮದಲ್ಲಿ ವಿಜೇತರಾಗಿ ಅಧಿಕಾರವನ್ನು ವಹಿಸಿಕೊಂಡಂಥ ಸಂದರ್ಭದ ವಿಡಿಯೋ ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೀನಿ.
ಆ ಅಂಗಡಿಗೆ ಹೋದೆ,
ವಿದ್ಯಾರ್ಥಿಗಳು ಬಹಳ ಉತ್ಸಾಹದಿಂದ ಭಾಗವಹಿಸಿ ಚುನಾವಣೆಯನ್ನು ಯಶಸ್ವಿಗೊಳಿಸಿದ್ದಾರೆ.
ಆ ಒಂದೇ ಸ್ವಾಮಿ ನಾನು ಕೊಡುದು
ಬನ್ನಿ ನೋಡೋಣ ಆ ಒಂದು ವಿಡಿಯೋನ.
ಜೀವನದಲ್ಲಿ, ಆ ಸಮಾಜದಲ್ಲಿ ಅವನ ಒಂದು ವ್ಯಾಪ್ತಿ ಒಳಗೆ.
I, Srisha, President. I, Shobit, Vice President.
I, Tanisha, Alternate Secretary. I am Dhanush, Secretary.
I, Pradeep, Board Secretary.
Solemnly take pledge that
Solemnly take pledge that
I would abide by the rules
I would abide by the rules
and regulations of the school.
and regulations of the school.
Being an office bearer of the Student Council,
Being an office bearer of Student Council,
I would be true to my post
I would be true to my post
and I will not indulge
and I will not indulge
in any favor or partiality
in any favor or partiality
and work honestly
and work honestly
towards my responsibility.
ಈ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದ ಸತ್ಯನಾರಾಯಣ ಹೆಬ್ಬಾರ್ ಮರೂರವರು ಪ್ರಜಾಪ್ರಭುತ್ವದ ಬಗ್ಗೆ ವಿದ್ಯಾರ್ಥಿಗಳಿಗೆ ಬಹಳಷ್ಟು ಮಾಹಿತಿಯನ್ನು ನೀಡಿದರು. ವಿದ್ಯಾರ್ಥಿ ಜೀವನದಲ್ಲಿ ಪ್ರಜಾಪ್ರಭುತ್ವದ ಬಗ್ಗೆ ಮಾಹಿತಿ ತಿಳಿದರೆ ಭವಿಷ್ಯದಲ್ಲಿ ಉತ್ತಮ ನಾಯಕರಾಗಬಹುದು ಎನ್ನುವಂಥ ಮಾತುಗಳನ್ನು ಆಡಿದರು. ಶಾಲಾ ಸಂಸತ್ತು ಮತ್ತು ವಿವಿಧ ಸಂಘಟನೆಗಳ ಉದ್ಘಾಟನಾ ಕಾರ್ಯಕ್ರಮ ಇದಾಗಿತ್ತು. ಆಯ್ಕೆಯಾದ ವಿದ್ಯಾರ್ಥಿಗಳು ಪ್ರಮಾಣ ವಚನವನ್ನು ಸ್ವೀಕರಿಸಿದರು. ಶಾಲೆಯ ಸರ್ವ ಸದಸ್ಯರು, ವಿದ್ಯಾರ್ಥಿಗಳು ಬಹಳ ಸಂತಸದಿಂದ ಭಾಗವಹಿಸಿದರು.